Hello besties, welcome back to Filmy Story Line. ಇವತ್ತು ನಾವು ಮಲಯಾಳಂನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋಂಥ ಒಂದು ಬೆಸ್ಟ್ ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಮೂವಿನ ನೋಡೋಣ. ಮೂವಿನಲ್ಲಿ ಎಷ್ಟು ಟ್ವಿಸ್ಟ್ಗಳಿವೆ ಅಂತಂದರೆ ಅದು ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಿರೋದಕ್ಕೆ ಚಾನ್ಸೇ ಇಲ್ಲ. ಅದರಲ್ಲೂ ಕ್ಲೈಮ್ಯಾಕ್ಸ್ ಕೂಡ ಕಂಪ್ಲೀಟಾಗಿ ಮೈಂಡ್ ಬ್ಲೋಯಿಂಗ್ ಆಗಿದೆ. ಅಂತ ಒಂದು ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಮೂವಿನೇ ಗುಮಾಸ್ತನ್ 2024ರಲ್ಲಿ ರಿಲೀಸ್ ಆಗಿರೋ ಅಂಥದ್ದು. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರು ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಿರೋ ಅಂತ ನಿಮ್ಗೆಲ್ರಿಗೂ ಕೂಡ ಲಾಟ್ ಆಫ್ thanks. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ senior most criminal lawyer Thomas ಅವ್ರ ಹತ್ರ ಗುಮಾಸ್ತನ್ ಅಂದ್ರೆ ಕ್ಲರ್ಕ್ ಆಗಿ ವರ್ಕ್ ಮಾಡ್ತಾ ಇದ್ದಂತ ಪಲ್ಲಿಪಾಡನ್ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಇವಾಗ ಫೇಮಸ್ ಕ್ರಿಮಿನಲ್ ಲಾಯರ್ ಅನ್ವರ್ ಹಾಗೆ ಅವ್ರ ಜೊತೆಗೆ ಗಿರಿ ಬರ್ತಾರೆ. ಅನ್ವರ್ ಗಿರಿನ ದಾರಿನಲ್ಲಿ ಕರ್ಕೊಂಡು ಬರ್ತಾ ಇರೋವಾಗ್ಲೇನೆ ಯಾವುದೇ ಕಾರಣಕ್ಕೂ ಕೂಡ ಪಲ್ಲಿಪಾಡನ್ ಅವ್ರ ಎದುರುಗಡೆ ಜೋರಾಗಿ ಮಾತಾಡಬೇಡ, ಅವ್ರಿಗೆ ಸೌಂಡ್ ಅಂದರೆ ಅಲರ್ಜಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ಕೊಂಡೇ ಬರ್ತಾರೆ. ಹಾಗೆಯೇ ತಂದಿರೋಂಥ ಕೇಸ್ ಫೈಲ್ನ ಕೊಡೋವಾಗ ಗಿರಿ ಹತ್ರ ಪಲ್ಲಿಪಾಡನ್, ನೀವು ಮಾಡಿರೋಂಥ ಕೇಸಿನ ಡೀಟೇಲ್ಸ್ನ ನನ್ನ ಹತ್ರ ಯಾವುದೇ ಮುಚ್ಚುಮರೆ ಇಲ್ಲದೆ ಹೇಳಿ ಅಂತ ಕೇಳ್ತಾರೆ. ಈ ರೀತಿ ಕೇಳ್ತಾ ಇರೋವಾಗ್ಲೇ ಆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಲೀಲಾ ಅನ್ನೋ ಲೇಡಿ ಕಾಫಿ ಕೊಟ್ಟು ಹೋಗ್ತಾ ಇರೋಂಥ ಟೈಮ್ನಲ್ಲಿ ಆಕಸ್ಮಿಕವಾಗಿ ಕಾಫಿ ಟ್ರೇ ಕೆಳಗೆ ಬಿದ್ದು ಜೋರಾಗಿ ಸೌಂಡ್ ಬಂದಿದ್ರಿಂದ ಪಲ್ಲಿಪಾಡನ್ಗೆ ಲೀಲಾ ಮೇಲೆ ತುಂಬಾ ಕೋಪ ಬಂದು ಎದುರುಗಡೆ ಜನ ಇದ್ದಾರೆ ಅಂತ ನಾನು ನೋಡ್ದಾನೆ ಲೀಲಾಗೆ ಬಾಯಿಗೆ ಬಂದಂಗೆ ಬೈದು ಅಲ್ಲಿಂದ ಕಳಿಸ್ಬಿಡ್ತಾರೆ. ಹಾಗೆಯೇ ಗಿರಿ ಮಾತಿನ ಪ್ರಕಾರ ಗಿರಿಗೆ ಲೇಡೀಸ್ ಅಂದರೆ ವೀಕ್ನೆಸ್ ಇರುತ್ತೆ. ಹೆಂಡತಿ ಕೈಲಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ರಿಂದ ಬೇರೆ ದಾರಿ ಇಲ್ದೇ ಹೆಂಡ್ತಿನ ಕೊಂದ್ಬಿಟ್ಟಿರ್ತಾರೆ. ಇವಾಗ ಅವ್ರ ಮಾತಿನ ಪ್ರಕಾರ ನನಗೆ ಜೈಲ್ಗೆ ಹೋಗೋಕೆ ಇಷ್ಟ ಇಲ್ಲ, ಹೇಗಾದರೂ ಸರಿ ಈ ಕೇಸಿಂದ ನನ್ನನ್ನು ಬಚಾವ್ ಮಾಡಿ ಆದಷ್ಟು ನಿಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂಥ ಪಲ್ಲಿಪಾಡನ್ ಆ ಕೇಸ್ ಫೈಲ್ನ ನೋಡ್ತಾರೆ. ಆ ಕೇಸ್ ಫೈಲ್ನ ಪ್ರಕಾರ ಈ ಕೊಲೆ ನಡೆದಂಥ ಟೈಮ್ನಲ್ಲಿ ಪಕ್ಕದ ಮನೇಲಿದ್ದಂಥ ಗಂಗಾಧರ್ ಅನ್ನೋ ವ್ಯಕ್ತಿ ಪ್ರತ್ಯಕ್ಷ ಸಾಕ್ಷಿದಾರರಾಗಿರ್ತಾರೆ. ಮಂಗಳವಾರ 10:30 ಅಷ್ಟರಲ್ಲಿ ಈ ಕೊಲೆ ನಡೆದಿದೆ, ನಾನು ಇದನ್ನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿ ಸಾಕ್ಷಿ ಕೊಟ್ಟಿರ್ತಾರೆ. ಇದನ್ನು ನೋಡಿದಂಥ ಪಲ್ಲಿಪಾಡನ್ ಅವರೊಬ್ಬರು ಗೌರ್ಮೆಂಟ್ ಅಫಿಷಿಯಲ್ ಆಗಿರೋದ್ರಿಂದ ಬೆಳಗ್ಗೆ ಎಷ್ಟು ಗಂಟೆಗೆ ಆಫೀಸಿಗೆ ಹೋದ್ರು ಅಂತ ಒಂದ್ಸಲ ಅಟೆಂಡೆನ್ಸ್ನ ಎನ್ಕ್ವೈರಿ ಮಾಡಿ ಅಂತ ಕೇಳಿದ್ರಿಂದ ಅನ್ವರ್ ಸರಿ ಅಂತ ಎನ್ಕ್ವೈರಿ ಮಾಡಿದಾಗ ಅಟೆಂಡೆನ್ಸ್ 10 ಗಂಟೆಗೆ ಅಂತ ಇರುತ್ತೆ. ಇದನ್ನು ನೋಡಿದಂಥ ಪಲ್ಲಿಪಾಡನ್ ಅವರೊಬ್ಬರು ಗೌರ್ಮೆಂಟ್ ಅಫಿಷಿಯಲು 10 ಗಂಟೆಗೆ ಅದು ಹೇಗೆ ಆಫೀಸಲ್ಲೂ ಇದ್ದು ಹಾಗೆಯೇ ಈ ಕೊಲೆನೂ ಕೂಡ ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಸಾಧ್ಯ. If in case ಏನಾದರೂ ಆ ಅಟೆಂಡೆನ್ಸ್ ಸುಳ್ಳು ಅನ್ನೋದಾದರೆ ಅವ್ರ ಕೆಲಸ ಹೋಗೋವಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನೇ ಇಟ್ಕೊಂಡು ನೀವು ವಾದ ಮಾಡಿ ಅಂತ ಹೇಳ್ಕೊಟ್ಟಿದ್ರಿಂದ ಗಿರಿಗೂ ಕೂಡ ತುಂಬಾ ಖುಷಿಯಾಗಿ ಈ ಕೇಸ್ನ ಪಲ್ಲಿಪಾಡನ್ ಅವ್ರ ಕೈಲಿ ವಾದ ಮಾಡಿಸೋಣವ ಅಂತ ಅನ್ವರ್ ಹತ್ರ ಕೇಳೋವಾಗ ಅವರು ಲಾಯರ್ ಅಲ್ಲ, ಲಾಯರ್ ಹತ್ರ ಕೆಲಸ ಮಾಡ್ತಾ ಇದ್ದಂಥ ಗುಮಾಸ್ತನ್ ಅಂತ ಹೇಳ್ತಾ ಆವಾಗ್ಲೇ ಟೈಟಲ್ ಕಾರ್ಡ್ ಜೊತೆಗೆ ಈ ಫಿಲಮ್ ಕೂಡ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ತುಂಬಾ ಜನ ದೊಡ್ಡ ದೊಡ್ಡ ಲಾಯರ್ಸ್ಗಳಿಗೂ ಕೂಡ ಪಲ್ಲಿಪಾಡನ್ ಸಜೆಷನ್ಸ್ ಕೊಡ್ತಾ ಇರೋ ಅಂಥದನ್ನ. ಹಾಗೇನೆ ಪಲ್ಲಿಪಾಡನ್ ಮನೆಯಿಂದ ಹೊರಟಂತ ಟೈಮ್ನಲ್ಲಿ ಪಕ್ಕದ ಮನೇಲಿ ಇದ್ದಂಥ ರವಿ ಅನ್ನೋ ವ್ಯಕ್ತಿ ಅವ್ರ ಸೈಟನ್ನ ಕ್ಲೀನ್ ಮಾಡಿಸ್ತಾ ಇರ್ತಾರೆ. ಸೊ ಅದು ಜೋರ್ ಸೌಂಡ್ ಬರ್ತಾ ಇರುತ್ತೆ. ಪಲ್ಲಿಪಾಡನ್ ನೋಡಿದ ತಕ್ಷಣ ಆ ಸೌಂಡ್ನ ಅಲ್ಲೇ ನಿಲ್ಲಿಸಿ ಪಲ್ಲಿಪಾಡನ್ ಅವ್ರ ಹತ್ರ ಮಾತಾಡ್ಕೊಂಡು ಬರೋವಾಗ ವರ್ಕ್ ಮಾಡ್ತಿದ್ದಂಥ ವರ್ಕರ್ಸ್ ಯಾಕೆ ಅಂತ ಕೇಳ್ತಾರೆ. ಪಲ್ಲಿಪಾಡನ್ಗೆ ಮೈಗ್ರೇನ್ ಇರುತ್ತೆ. ಸ್ವಲ್ಪ ಸೌಂಡ್ ಬಂದರೂ ಕೂಡ ಅವ್ರಿಗೆ ತಲೆನೋವು ಆಗ್ತಾ ಇದ್ದಿದ್ರಿಂದ ಸ್ವಲ್ಪ ಸೌಂಡನ್ನು ಕೂಡ ಅವ್ರು ಸಹಿಸ್ಕೊಳ್ತಾ ಇರೋದಿಲ್ಲ. ಅವತ್ತಿನ ದಿವಸ ರಾತ್ರಿನೇ ಪಲ್ಲಿಪಾಡನ್ ಅವ್ರ ಮನೆ ಪಕ್ಕದಲ್ಲಿದ್ದಂಥ ರವಿ ಅವ್ರ ಮನೆ ನಾಯಿ ಜೋರಾಗಿ ಬೊಗಳ್ತಾ ಇರತ್ತೆ. ಮೊದಲೇ ಪಲ್ಲಿಪಾಡನ್ಗೆ ಸ್ವಲ್ಪ ಸೌಂಡ್ ಅಂದ್ರೂ ಆಗೋದಿಲ್ಲ, ಅಂಥದ್ರಲ್ಲಿ ನಾಯಿ ಒಂದೇ ಸುಮ್ಮನೆ ಬೊಗಳ್ತಾ ಇದ್ದಿದ್ರಿಂದ ಪಲ್ಲಿಪಾಡನ್ಗೆ ಎಚ್ಚರ ಆಗತ್ತೆ. ಹಾಗೇನೆ ಆ ನಾಯಿನ ಗುರಾಯಿಸ್ಕೊಂಡು ನೋಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಲೀಲಾ ಕೆಲಸ ಮಾಡ್ತಾ ಇದ್ದಂಥ ಟೈಮ್ನಲ್ಲಿ ರವಿ ಅವ್ರ ಮನೆ ನಾಯಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಹುಡ್ಕಾಡ್ತಾ ಇರ್ತಾರೆ. ಇದನ್ನ ಲೀಲಾನೂ ಕೂಡ ಅಬ್ಸರ್ವ್ ಮಾಡ್ತಾರೆ. ನೋಡಿದ್ರೆ ಈ ಕಡೆ ಪಲ್ಲಿಪಾಡನ್ ಯಾವುದೋ ಒಂದನ್ನ ಹೂತಾಕಿ ಗುದ್ಲಿ ಪಿಕಾಸಿನೆಲ್ಲ ವಾಶ್ ಮಾಡ್ತಾ ಇರೋದನ್ನ ಲೀಲಾ ನೋಡ್ತಾರೆ. ಲೀಲಾಗನ್ಸುತ್ತೆ ಪಲ್ಲಿಪಾಡನ್ ನಾಯಿಗೇನೋ ಮಾಡಿರ್ಬೋದು ಅಂತ. ನೆಕ್ಸ್ಟ್ ಸೀನಲ್ಲಿ ಸ್ಮಗ್ಲಿಂಗ್ ಎರಡು ಗ್ಯಾಂಗ್ಗಳು ಯಾವಾಗಲೂ ಕೂಡ ಕಿತ್ತಾಟ ಮಾಡ್ಕೊಳ್ತಾ ಇರ್ತಾರೆ. ಸೊ ಇವಾಗ ಮಧ್ಯ ಬಂದಂಥ ಪಲ್ಲಿಪಾಡನ್ ಅವರಿಬ್ರು ಮಧ್ಯೆ ಕಾಂಪ್ರಮೈಸ್ ಮಾಡಿ ಆಚೆ ಬರ್ತಾ ಇರೋವಂಥ ಟೈಮ್ನಲ್ಲಿ ಅವ್ರ ವೈಫ್ ರೋಸಿಯ ಅಣ್ಣನ ಮಗ ಪೀಟರ್ ಅವರ ಆಲ್ರೆಡಿ ರೋಸಿ ಹತ್ರ ದುಡ್ಡಿಸ್ಕೊಂಡು ಬಿಸ್ನೆಸ್ ಲಾಸ್ ಆಯಿತು ಅಂತ ಹೇಳಿ ದುಡ್ಡು ಯಾವುದನ್ನು ಕೂಡ ವಾಪಸ್ ಕೊಟ್ಟಿರೋದಿಲ್ಲ. ಈ ವಿಷಯ ಪಲ್ಲಿಪಾಡನ್ಗೂ ಕೂಡ ಗೊತ್ತಿರುತ್ತೆ. ಎಷ್ಟೋ ಸಲ ಪೀಟರ್ಗೆ ದುಡ್ಡನ್ನ ವಾಪಸ್ ಕೊಡು ಅಂದ್ರೂ ಕೂಡ ಅವನದನ್ನ ತಲೆಗೆ ಹಾಕ್ಕೊಂಡಿರೋದಿಲ್ಲ. ಇವಾಗ ಕಾಂಪ್ರಮೈಸ್ ಮಾಡಿ ಬರ್ತಾ ಇದ್ದಂಥ ಟೈಮ್ನಲ್ಲಿ ಪೀಟರ್ ಅವನ ಫ್ರೆಂಡ್ಸ್ ಜೊತೆಗೆ ಪಾರ್ಟಿ ಮಾಡ್ತಾ ಇರ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಪಲ್ಲಿಪಾಡನ್ ಪೀಟರ್ ಹತ್ರ ದುಡ್ಡು ಕೇಳೋವಾಗ ಬಿಸ್ನೆಸ್ ಲಾಸ್ ಆಯಿತು, ಸದ್ಯಕ್ಕೆ ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಪಲ್ಲಿಪಾಡನ್ಗೆ ತುಂಬಾನೇ ಸಿಟ್ಟು ಬಂದು ಪೀಟರ್ ಫ್ರೆಂಡ್ಸ್ ಎದುರುಗಡೆನೆ ಅವನಿಗೆ ಹೊಡೆದು ಅಲ್ಲಿಂದ ಹೊರಟೋಗ್ತಾರೆ. ಇದರಿಂದ ಪೀಟರ್ಗೆ ತುಂಬಾನೇ ಅವಮಾನ ಆಗುತ್ತೆ. ಹಾಗೆ ಪಲ್ಲಿಪಾಡನ್ ಮೇಲೆ ಕೋಪನೂ ಕೂಡ ಬರುತ್ತೆ. ಅವತ್ತಿನ ದಿವಸ ರಾತ್ರಿನೇ ರೋಸಿ ಕೆಲಸ ಮಾಡ್ತಾ ಇರೋ ಅಂಥ ಟೈಮ್ನಲ್ಲೇ ಅಲ್ಲಿಗೆ ಬಂದಂಥ ಲೀಲಾ, ನಾಳೆ ದಿವಸ ನನ್ನ ಮಗನ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಕೆಲ್ಸಕ್ಕೆ ನಾನು ಬರೋದಿಲ್ಲ, ರಜಾ ಹಾಕ್ತೀನಿ ಅಂತ ಹೇಳಿ ಮನೆಯಿಂದ ಆಚೆ ಹೋಗ್ತಾ ಇರೋವಂಥ ಟೈಮ್ನಲ್ಲೇ ರೋಸಿಗೆ ಗೊತ್ತಾಗತ್ತೆ ಅವ್ರ ಅಣ್ಣನ ಮಗ ಪೀಟರ್ಗೆ ಪಲ್ಲಿಪಾಡನ್ ಹೊಡೆದು ಬಂದಿರೋ ಅಂಥ ವಿಷಯ. ಸೊ ಈ ವಿಷಯವಾಗಿ ರೋಸಿ ತುಂಬ ಜೋರಾಗಿ ಕೂಗಾಡ್ತಾ ಇರೋವಾಗ ಪಲ್ಲಿಪಾಡನ್ ಸಮಾಧಾನವಾಗಿ ನಿಧಾನಕ್ಕೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಆದರೂ ಕೂಡ ರೋಸಿ ಕೇಳೋದಿಲ್ಲ. ಸೊ ಇದರಿಂದ ಟ್ರಿಗರ್ ಆದಂಥ ಪಲ್ಲಿಪಾಡನ್ ರೋಸಿ ಕುತ್ತಿಗೆ ಹಿಡಿದು ಇನ್ನೊಂದು ಧ್ವನಿ ಆಚೆ ಬಂದರೂ ಕೂಡ ನಿನ್ನನ್ನು ಇಲ್ಲೇ ಸಾಯಿಸಿ ಊತಾಕ್ಬಿಡ್ತೀನಿ ಅಂತ ಜೋರಾಗಿ ಬೈತಾ ಇರ್ತಾರೆ. ಇದನ್ನ ಲೀಲಾ ಆಚೆಯಿಂದ ಅಬ್ಸರ್ವ್ ಮಾಡ್ತಾ ಅಲ್ಲಿಂದ ಹೆದರ್ಕೊಂಡು ಹೊರಟೋಗ್ಬಿಡ್ತಾರೆ. ಲೀಲಾಗೆ ಪಲ್ಲಿಪಾಡನ್ ಮನೆಯಲ್ಲೇನೆ ಕೆಲಸ ಮಾಡುವಂಥ ಅವಶ್ಯಕತೆ ಇಲ್ಲ ಅಂದರೂ ಕೂಡ ಪಲ್ಲಿಪಾಡನ್ ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ ಅನ್ನೋ ಉದ್ದೇಶಕ್ಕೆ ಪಲ್ಲಿಪಾಡನ್ ಮೇಲೆ ತುಂಬಾನೇ ಭಯ ಇದ್ರೂ ಕೂಡ ಪಲ್ಲಿಪಾಡನ್ ಮನೆಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಡೇ ಯಥಾ ಪ್ರಕಾರ ಲೀಲಾ ಪಲ್ಲಿಪಾಡನ್ ಮನೆಗೆ ಕೆಲ್ಸಕ್ಕೆ ಬರ್ತಾರೆ. ಎಷ್ಟು ಸಲ ಡೋರ್ ನಾಕ್ ಮಾಡಿದ್ರು ಕೂಡ ರೋಸಿ ಬಂದು ಡೋರ್ ಓಪನ್ ಮಾಡೋದೇ ಇಲ್ಲ. ಬೆಲ್ ಮಾಡೋಣ ಅಂತ ಯೋಚಿಸ್ತಾರೆ. ಆದರೆ ಬೆಲ್ ಮಾಡಿದ್ರೆ ಪಲ್ಲಿಪಾಡನ್ಗೆ ಆಗೋದಿಲ್ಲ ಅಂತ ಹೆದರ್ಕೊಳ್ತಾ ಇರ್ತಾರೆ. ಫೈನಲಿ ರೋಸಿಗೆ ಕಾಲ್ ಮಾಡಿದ್ರು ಕೂಡ ಕಾಲ್ ಪಿಕ್ ಮಾಡೋದಿಲ್ಲ. ಆದರೆ ಡೋರ್ ಓಪನ್ ಮಾಡಿದ್ ಮಾತ್ರ ಪಲ್ಲಿಪಾಡನ್. ಲೀಲಾನ ನೋಡಿದಂಥ ಪಲ್ಲಿಪಾಡನ್ ಇವತ್ತು ಕೆಲ್ಸಕ್ಕೆ ಬರಲ್ಲ ಅಂದಿದ್ದೆ ಅಲ್ವಾ ಅಂತ ಕೇಳೋವಾಗ ಪೇರೆಂಟ್ಸ್ ಮೀಟಿಂಗಿಗೆ ನಮ್ಮ ಯಜಮಾನ್ರೇ ಹೋದ್ರು ಅಂತ ತಿಳಿಸ್ತಾರೆ. ಹಾಗೆ ನಿಮ್ಮ ಮನೆ ಒಳಗಡೆ ನೋಡಿದಂಥ ಲೀಲಾಗೆ ತುಂಬಾನೇ ಗಾಬರಿ ಆಗುತ್ತೆ. ಯಾಕೆ ಅಂತಂದ್ರೆ ಮನೆ ಒಳಗಡೆ ಟಿವಿ ಒಡೆದೋಗಿರುತ್ತೆ, ಹಾಗೆ ಅಲ್ಲಿರುವಂಥ ಅಷ್ಟು ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿ ಆಗಿರುತ್ತೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಪಲ್ಲಿಪಾಡನ್ ಇವತ್ತು ಹೇಗೂ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿದ್ದೆ ಅಲ್ವಾ, ನಿನಗೆ ಇವತ್ತು ರಜಾ, ಮನೆಗೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಹಾಗೆಯೇ ರೋಸಿ ಬಗ್ಗೆ ವಿಚಾರಿಸುವಾಗ ಮನೇಲಿಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ ತಿಳಿಸ್ತಾರೆ. ಇದರಿಂದ ಲೀಲಾ ರೋಸಿಗೆ ಕಾಲ್ ಮಾಡಿದ್ರೆ ಮೊಬೈಲ್ ಒಳಗಡೆನೇ ಇರತ್ತೆ. ಹಾಗೇನೆ ಪಲ್ಲಿಪಾಡನ್ ಶರ್ಟ್ ಮೇಲೆ ಇದ್ದಂಥ ರಕ್ತದ ಮಾರ್ಕ್ನ ನೋಡಿದಂಥ ಲೀಲಾಗೆ ಮನೆಯಲ್ಲೇನೋ ನಡಿಬಾರ್ದು ನಡೆದಿದೆ ಅಂತ ಅನಿಸಿ ಆ ತಕ್ಷಣ ಪಲ್ಲಿಪಾಡನ್ ಮನೆಯಿಂದ ಹೊರಟ್ಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಹಿಂದಿನ ದಿವಸ ರೋಸಿಗೂ ಹಾಗೆ ಪಲ್ಲಿಪಾಡನ್ಗೂ ಕಿತ್ತಾಟ ನಡೆದಿರುತ್ತೆ. ಇದರಿಂದ ಪಲ್ಲಿಪಾಡನೇ ರೋಸಿಗೇನೋ ಮಾಡಿರಬೇಕು ಅಂತ ಅನ್ಕೊಂಡಂಥ ಲೀಲಾ ಅದೇ ಊರಿನವರಾದ ಸುರ ಹಾಗೆ ಸುಧೀರ್ ಅನ್ನೋ ವ್ಯಕ್ತಿಗಳಿಗೆ ಈ ವಿಷಯನ ತಿಳಿಸ್ತಾರೆ. ಆ ತಕ್ಷಣ ಸುರ ಸುಧೀರ್ ಇಬ್ಬರು ಕೂಡ ಪಲ್ಲಿಪಾಡನ್ ಮನೆಗೆ ಬಂದು ಕಿಟಕಿಯಿಂದ ಬಗ್ ನೋಡ್ತಾ ಇರುವಂಥ ಟೈಮ್ನಲ್ಲಿ ಪಲ್ಲಿಪಾಡನ್ ಇಡೀ ಮನೆನ ಕ್ಲೀನ್ ಮಾಡ್ತಾ ಇರ್ತಾರೆ. ಹಾಗೆಯೇ ಈ ರೀತಿ ಸುರ ಹಾಗೆ ಸುಧೀರ್ ಇಬ್ಬರು ಕೂಡ ವಿಂಡೋ ಇಂದ ಬಗ್ ನೋಡ್ತಾ ಇರುವಂಥದ್ದನ್ನ ಪಲ್ಲಿಪಾಡನ್ ಕೂಡ ಅಬ್ಸರ್ವ್ ಮಾಡ್ತಾರೆ. ಈ ರೀತಿ ಅಬ್ಸರ್ವ್ ಮಾಡ್ತಾ ಇದ್ದಂಗೆ ಸುರ ಹಾಗೆ ಸುಧೀರ್ ಇಬ್ರು ಕೂಡ ಪಲ್ಲಿಪಾಡನ್ ಮನೆಯಿಂದ ಕಾಲ್ ಕಿತ್ತು ಬಿಡ್ತಾರೆ. ಹಾಗೇನೆ ಪಲ್ಲಿಪಾಡನ್ ಮನೆಯಲ್ಲಿ ಏನೋ ನಡೆದಿದೆ, ಅವರೇನೆ ಅವ್ರ ವೈಫ್ ರೋಸಿನ ಕೊಂದಿದ್ದಾರೆ ಅನ್ನೋ ವಿಷಯ ಊರ್ನಲ್ಲಿ ಎಲ್ಲಾ ಕಡೆನೂ ಕೂಡ ಕಾಲ್ಗಿಚ್ಚಿನ ತರ ಹರಡೋದಕ್ಕೆ ಪ್ರಾರಂಭ ಆಗತ್ತೆ. ಆ ತಕ್ಷಣ SI Shivaram ಹಾಗೆ ಅಶೋಕಿಗೆ ಕಾಲ್ ಮಾಡಿ ವಿಚಾರನ ತಿಳಿಸ್ತಾರೆ. ಸೊ ಈ ರೀತಿ ತಿಳಿಸ್ತಾ ಇದ್ದಂಗೆ ಅವರು ಕೂಡ ಬೇರೆ ಮನೆಗೆ ಪಾಸ್ಪೋರ್ಟ್ ಎನ್ಕ್ವೈರಿಗೋಸ್ಕರ ಹೋಗಿರ್ತಾರೆ. ಆ ತಕ್ಷಣ ಊರಿಗೆ ಹೊರಟು ಬಂದು ಏನು ವಿಷಯ ಅಂತ ವಿಚಾರಿಸುವಾಗ ಪಲ್ಲಿಪಾಡನ್ ಅವ್ರ ವೈಫ್ ರೋಸಿನ ಕೊಂದಿದ್ದಾರೆ ಅಂತ ತಿಳಿಸ್ತಾರೆ. ಇದನ್ನ ಕೇಳಿಸ್ಕೊಳ್ತಾ ಇದ್ದಂಗೆ SI ಶಿವರಾಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ಮೊದಲಿಂದನೂ ಕೂಡ ಯಾವುದೋ ಒಂದು ವಿಷಯವಾಗಿ ಪಲ್ಲಿಪಾಡನ್ ಹಾಗೆ ಶಿವರಾಮ್ಗೆ ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರೋದಿಲ್ಲ. ಸೊ ಅವ್ರ ಮನೆಗೆ ಬರೋಷ್ಟ್ರೊಳಗಾಗ್ಲೇ ಇಡೀ ಮನೆನ ಪಲ್ಲಿಪಾಡನ್ ನೀಟಾಗಿ ಒಂದೇ ಒಂದು ರಕ್ತದ ಕಲೆನೂ ಕೂಡ ಇಲ್ದಂಗೆ ಕ್ಲೀನ್ ಮಾಡ್ತಾರೆ. ಮನೆಗೆ ಬಂದಂಥ ಅಶೋಕ್ ಹಾಗೆ ಶಿವರಾಮ್ ಇಬ್ಬರೂ ಕೂಡ ಮನೆ ಸುತ್ತ ಏನಾದರೂ ನಡೆದಿದೆಯಾ ಅಂತ ನೋಡೋವಾಗ ಆಲ್ರೆಡಿ ಪಲ್ಲಿಪಾಡನ್ ಮನೆ ಫುಲ್ಲು ಕ್ಲೀನ್ ಮಾಡಿರ್ತಾರೆ. ಹಾಗೆ TV ಒಡೆದೋಗಿರೋದ್ರ ಬಗ್ಗೆ ವಿಚಾರಿಸೋವಾಗ ಆಕಸ್ಮಿಕವಾಗಿ ಒಡೆದೋಗಿದೆ ಅಂತಲೂ ಕೂಡ ತಿಳಿಸ್ತಾರೆ. ರೋಸಿ ಬಗ್ಗೆ ವಿಚಾರಿಸೋವಾಗ ಮಧುರೈನಲ್ಲಿ ಒಂದು ಫಂಕ್ಷನ್ ಇದ್ದಿದ್ರಿಂದ ಅದನ್ನು ಅಟೆಂಡ್ ಮಾಡಕ್ಕೆ ಹೋಗಿದ್ದಾಳೆ ಅಂತ ತಿಳಿಸ್ತಾರೆ. ಹಾಗೆಯೇ ಪಲ್ಲಿಪಾಡನ್ ಶರ್ಟ್ ಮೇಲಿದ್ದಂಥ ರಕ್ತದ ಕಲೆ ಬಗ್ಗೆ ವಿಚಾರಿಸೋವಾಗ ಅದೊಂದು ಕೋಳಿ ರಕ್ತ ಅಂತ ತಿಳಿಸ್ತಾರೆ. ಹಾಗೆ ಪಲ್ಲಿಪಾಡನ್ಗೆ ಇನ್ನು ಜಾಸ್ತಿ ವಿಷಯದ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇರೋವಾಗ ಪಲ್ಲಿಪಾಡನ್, ನೀವೀಗ ಯೂನಿಫಾರ್ಮಲ್ಲೂ ಬಂದಿಲ್ಲ, ನನ್ನ ಮನೆ ಸರ್ಚ್ ವಾರೆಂಟ್ ಕೂಡ ಇಲ್ಲ, ಅದು ಹೇಗೆ ನನ್ನ ಮನೆಗೆ ಬಂದ್ರಿ ಅಂತ ಹೇಳಿ ಅವರಿಬ್ಬರೂ ಕೂಡ ಅಲ್ಲಿಂದ ಕಳಿಸ್ತಾರೆ. ಪಲ್ಲಿಪಾಡನ್ ಬಿಹೇವಿಯರನ್ನು ಅಬ್ಸರ್ವ್ ಮಾಡಿದಂಥ ಶಿವರಾಮ್ ಹಾಗೆ ಅಶೋಕ್ ಇಬ್ಬರು ಕೂಡ ಅವರ IR officer SP Hameed ಅವ್ರ ಹತ್ರ ಬಂದು, ನಾವು ಪಲ್ಲಿಪಾಡನ್ ಮನೇನ ಸರ್ಚ್ ಮಾಡಬೇಕು ಅಂತ ಇದ್ದೀವಿ, ಅವ್ರ ಮನೆಯಲ್ಲಿ ಏನೋ ಆಗಿದೆ, ಸರ್ಚ್ ವಾರೆಂಟನ್ನು ಇಶ್ಯೂ ಮಾಡಿ ಅಂತ ಕೇಳುವಾಗ ಹಮೀದ್ ಹೇಳ್ತಾರೆ, ಇನ್ನೆರಡು ವಾರದಲ್ಲಿ ನನಗೆ ಟ್ರಾನ್ಸ್ಫರ್ ಇದೆ. ಪಲ್ಲಿಪಾಡನ್ ಲಾನ ಪೂರ್ತಿಯಾಗಿ ಹರಿದು ಕುಡ್ದಿರೋ ಅಂತ ವ್ಯಕ್ತಿ, ನಾವು ಅಷ್ಟು ಸುಲಭವಾಗಿ ಅವ್ರನ್ನ ಮುಟ್ಟೋಕ್ಕಾಗೋದಿಲ್ಲ ಅಂತ ಅದರಲ್ಲಿ ಸರ್ಚ್ ವಾರೆಂಟನ್ನ ಹೇಗೆ ಇಶ್ಯೂ ಮಾಡೋದು ಅಂತ ಕೇಳ್ತಾ ಇರೋವಾಗ್ಲೇ SI Shivaram ಹೇಳ್ತಾರೆ, ಸರ್ ಅವ್ರ ಮನೇನ ನೋಡ್ತಾ ಇದ್ರೆ ಏನೋ ತಪ್ಪು ನಡೆದಿದೆ ಅಂತ ಅನಿಸ್ತಾ ಇದೆ, ಒಂದ್ಸಲ ಚಾನ್ಸ್ ಕೊಟ್ಟು ನೋಡಿ ಅಂತ ಹೇಳಿ ತುಂಬ ಕಾನ್ಫಿಡೆನ್ಸಿಂದ ಕೇಳಿದ್ರಿಂದ ಸರಿ ಅನ್ಕೊಂಡಂತ ಹಮೀದ್ ಕೂಡ ಸರ್ಚ್ ವಾರೆಂಟನ್ನು ಇಶ್ಯೂ ಮಾಡ್ತಾರೆ. ಅಷ್ಟರೊಳಗಾಗ್ಲೇ ಈ ಕಡೆ ಪಲ್ಲಿಪಾಡನ್ ಅವ್ರ ಶರ್ಟ್ ಮೇಲೆ ಇದ್ದಂಥ ರಕ್ತನ ಕೋಳಿ ರಕ್ತ ಅಂತ ಹೇಳಿದ್ರಿಂದ ಅವ್ರ ಮನೆ ಹತ್ರ ಇದ್ದಂಥ ಒಂದು ಕೋಳಿನ ಸಾಯಿಸಿ ಅದೇ ಥರ ಇದ್ದಂಥ ಮತ್ತೊಂದು ಶರ್ಟಿಗೆ ಆ ರಕ್ತನ ಹಚ್ಚುತ್ತಾರೆ. ಹಾಗೆಯೇ ಈಗ ಹಾಕೊಂಡಂಥ ಶರ್ಟನ್ನು ತೆಗೆದ್ಬಿಟ್ಟು ನೀಟಾಗಿ ಒಂದು ಬಕೆಟಿಗೆ ಹಾಕಿ ಅದನ್ನು ಸುಟ್ಟಾಕ್ತಾರೆ. ಕೋಳಿ ರಕ್ತ ಹಚ್ಚಿದಂಥ ಶರ್ಟನ್ನು ಪೊಲೀಸ್ನವರು ಬರ್ತಾ ಇದ್ದಂಗೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ಅಲ್ಲೇ ಇದ್ದಂಥ ಒಂದು ತಂತಿ ಮೇಲೆ ಹಾಕ್ಬಿಡ್ತಾರೆ.
ಹಾಗೆ ಏನು ನಡೆದೇ ಇಲ್ಲ ಅನ್ನೋ ರೀತಿ ನೀಟಾಗಿ ಫ್ರೆಶ್ ಅಪ್ ಆಗಿ ಪೊಲೀಸ್ ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾ ಕೂತಿರ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಅರೆಸ್ಟ್ ವಾರೆಂಟ್ ಜೊತೆಗೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟೇನೆ ಪಲ್ಲಿಪಾಡನವ್ರ ಮನೆ ಹತ್ರ ಬರ್ತಾರೆ. ಹಾಗೆಯೇ ಈ ವಿಷಯ ಎಲ್ಲ ಕಡೆನೂ ಕೂಡ ಸ್ಪ್ರೆಡ್ ಆಗಿದ್ರಿಂದ ಮೀಡಿಯಾ ಎಲ್ಲ ವ್ಯಕ್ತಿಗಳು ಕೂಡ ಪಲ್ಲಿಪಾಡನ್ ಮನೆ ಮುಂದೆ ಕ್ಯಾಮ್ರಾ ಸಮೇತವಾಗಿ ಜಮಾಯಿಸ್ಬಿಟ್ಟಿರ್ತಾರೆ. ಹಾಗೆ ಊರ್ನವರು ಕೂಡ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೋಸ್ಕರ ಪಲ್ಲಿಪಾಡನ್ ಮನೆ ಮುಂದೆನೇ ಬಂದಿರ್ತಾರೆ. ಎಷ್ಟೇ ಹುಡ್ಕಾಡಿದ್ರೂ ಕೂಡ ಪಲ್ಲಿಪಾಡನ್ ಮನೆಯಲ್ಲಿ ಯಾವುದೇ ಎವಿಡೆನ್ಸ್ ಕೂಡ ಸಿಕ್ಕಿರೋದಿಲ್ಲ. ಸೊ ಇದರಿಂದ ಫ್ರಸ್ಟ್ರೇಟ್ ಆದಂಥ ಶಿವರಾಮ್ ಪಲ್ಲಿಪಾಡನವ್ರನ್ನ ಕ್ರಾಸ್ ಕ್ವೆಶನ್ ಮಾಡ್ತಾರೆ. ಅಷ್ಟು ಕ್ವೆಶನ್ಸ್ಗೂ ಕೂಡ ಪಲ್ಲಿಪಾಡನ್ ತುಂಬ ಸಮಾಧಾನವಾಗಿ ಉತ್ತರ ಕೊಡ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಶಿವರಾಮ್ಗೆ ಪಲ್ಲಿಪಾಡನ್ ಮೇಲೆ ತುಂಬಾ ಕೋಪ ಬರುತ್ತೆ. ಅಷ್ಟಲ್ಲದೆ ಆಲ್ರೆಡಿ ಪಲ್ಲಿಪಾಡನ್ ಕಂಡ್ರೆ ಶಿವರಾಮ್ಗೆ ಆಗ್ತಾ ಇರೋದಿಲ್ಲ. ಇದರಿಂದ ಅವ್ರ ಮೇಲೆ ತುಂಬಾ ಕೋಪ ಮಾಡ್ಕೊಂಡಂಥ ಶಿವರಾಮ್ ಅವ್ರ ಕುತ್ತಿಗೆಯ ಕೊಳ್ಪಟ್ಟಿ ಹಿಡಿದು ಅವರನ್ನು ಆಚೆ ತಗೊಂಡು ಬಂದು ಬಿಸಾಕ್ತಾರೆ. ಪೊಲೀಸ್ನವ್ರಂದ್ರೆ ಏನು ಅನ್ಕೊಂಡಿದ್ಯಾ, ಏನು ಬೇಕಾದರೂ ತಪ್ಪು ಮಾಡಿ ಮುಚ್ಚಿಡ್ಬೋದು ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ಅಲ್ಲಿರೋಂಥ ಎಲ್ಲ ಜನಗಳ ಮುಂದೆನೂ ಕೂಡ ತುಂಬ ಜೋರು ಮಾಡಿ ಮಾತಾಡ್ತಾ ಇರೋವಾಗ್ಲೇ ಇಲ್ಲಿ ಮೈಂಡ್ ಬ್ಲೋಯಿಂಗ್ ಆಗಿರುವಂಥ ಒಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ಇಷ್ಟೋ ತನಕನೂ ಕೂಡ ರೋಸಿನ ಸತ್ತಿದ್ದಾರೆ ಅಂತ ಅನ್ಕೊಂಡಿರುವಂಥ ಜನಗಳ ಮುಂದೆನೇ ರೋಸಿ ಆಟೋಯಿಂದ ಬಂದು ಇಳಿತಾರೆ. ಹಾಗೇನೆ ಎಲ್ಲ ಜನಗಳ ಎದುರುಗಡೆ ಫಂಕ್ಷನ್ ಇದ್ದಿದ್ರಿಂದ ನಾನು ಮಧುರೈಗೆ ಹೋಗಿದ್ದೆ, ಮನೆಯಲ್ಲೇನೆ ಮೊಬೈಲ್ ಮರ್ತೋಗಿದ್ದೆ, ಇಷ್ಟಕ್ಕೆ ನನ್ನ ಗಂಡಂಗೆ ಇಷ್ಟೆಲ್ಲ ಅವಮಾನ ಮಾಡ್ತೀರಾ ಅಂತ ಹೇಳಿ ಪೊಲೀಸ್ನವ್ರಿಗೆ ಕ್ವೆಶನ್ ಮಾಡ್ತಾರೆ. ಹಾಗೆ ಮೀಡಿಯಾದವರು ಕೂಡ ಪೊಲೀಸ್ನವ್ರಿಗೆ ಕ್ವೆಶನ್ ಮಾಡ್ತಾ ಇರುವಂಥ ಟೈಮ್ನಲ್ಲೇ ಪಕ್ಕದ ಮನೇಲಿದ್ದಂಥ ರವಿ ಅನ್ನೋ ವ್ಯಕ್ತಿ ಪಲ್ಲಿಪಾಡನ್ಗೆ ಅಷ್ಟೆಲ್ಲ ಅವಮಾನ ಮಾಡಿದ್ದು ಶಿವರಾಮ್ ಅಂತ ಅಂದಮೇಲೆ ಅವರೇನೆ ಪಲ್ಲಿಪಾಡನ್ ಹತ್ರ ಸಾರಿ ಕೇಳಬೇಕು ಅಂತ ಹೇಳೋವಾಗ ಸರಿ ಅನ್ಕೊಂಡಂಥ ಶಿವರಾಮ್ ಅವರು ಕೂಡ ಪಲ್ಲಿಪಾಡನ್ ಹತ್ರ ಸಾರಿ ಕೇಳಲಿಕ್ಕೆ ಅಂತ ಬರ್ತಾರೆ. ಇದನ್ನ ನೋಡಿದಂಥ ಪಲ್ಲಿಪಾಡನ್ ನನ್ನ ಹತ್ರ ಸಾರಿ ಕೇಳೋವಂಥ ಅವಶ್ಯಕತೆ ಇಲ್ಲ, ಆದಷ್ಟು ಬೇಗ ಎಲ್ಲದನ್ನು ಕೂಡ ಕ್ಲಿಯರ್ ಮಾಡ್ಕೊಂಡು ಇಲ್ಲಿಂದ ಹೋಗಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂಥ ಪೊಲೀಸ್ನವರು ಅಲ್ಲಿಂದ ಹೊರಡ್ತಾರೆ. ಸೊ ಇದೊಂದು ದೊಡ್ಡ ಇಶ್ಯೂ ಆಗಿದ್ರಿಂದ SP Hamid ಅವ್ರಿಗೆ ಇನ್ನೆರಡು ವಾರದಲ್ಲಿ ಟ್ರಾನ್ಸ್ಫರ್ ಇತ್ತಲ್ವಾ, ಅದು ಕೂಡ ಕ್ಯಾನ್ಸಲ್ ಆಗೋಗುತ್ತೆ. ಶಿವರಾಮ್ ಹತ್ರ ಬಂದಂಥ ಹಮೀದ್ ಅವರು ನಿಮಗೆ ಪಲ್ಲಿಪಾಡ ಅನ್ಕೊಂಡ್ರೆ ಆಗೋದಿಲ್ಲ, ರಿವೆಂಜ್ಗೋಸ್ಕರ ಇಷ್ಟೆಲ್ಲ ಮಾಡಿದ್ರ ಅಂತ ಕೇಳೋವಾಗ ನಾನು 30 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ ಸರ್, ನಾನು ರಿವೆಂಜ್ಗೋಸ್ಕರ ಇಷ್ಟೆಲ್ಲ ಮಾಡಲಿಲ್ಲ, ಖಂಡಿತವಾಗ್ಲೂ ಪಲ್ಲಿಪಾಡನ್ ಯಾರನ್ನೋ ಕೊಂದಿದ್ದಾರೆ, ನಾವು ಅವ್ರನ್ನ ಕಂಡುಹಿಡಿಬೇಕು ಅಂತ ಹೇಳ್ತಾರೆ. ಹಾಗೆಯೇ ಈ ಕಡೆ ಪಲ್ಲಿಪಾಡನನ್ನ ತೋರಿಸ್ತಾರೆ. ಮಧ್ಯರಾತ್ರಿ ಎದ್ದಂಥ ಪಲ್ಲಿಪಾಡನ್ ಅವ್ರ ಹೆಂಡತಿಗೆ ಗೊತ್ತಾಗದೇ ಇರೋ ರೀತಿ ಬೀರು ಹಿಂದೆ ಇದ್ದಂಥ ಒಂದು ಸೀಕ್ರೆಟ್ ರೂಮ್ಗೆ ಹೋಗಿ ರಕ್ತ ಮೆತ್ತದಂಥ ಕೈಯಿಂದ ವಾಪಸ್ ಬರ್ತಾರೆ. ಹಾಗೆಯೇ ಆ ಒಂದು ರಕ್ತ ಮೆತ್ತದಂಥ ಕೈನ ಒಂದು ಬಟ್ಟೆಗೊರೆಸಿ ಆ ಬಟ್ಟೆಯನ್ನು ಕೂಡ ಸುಟ್ಟಾಕ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗನ್ಸತ್ತೆ ನಿಜವಾಗ್ಲೂ ಪಲ್ಲಿಪಾಡನ್ ಏನೋ ತಪ್ಪು ಮಾಡ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ಸೀನಲ್ಲಿ ಪಲ್ಲಿಪಾಡನ್ ಯಾರನ್ನ ಸಾಯಿಸಿರ್ಬೋದು ಅಂತ ತುಂಬಾನೇ ಯೋಚಿಸಿದಂಥ ಶಿವರಾಮ್ ಪಲ್ಲಿಪಾಡನ್ಗೆ ಯಾರೆಲ್ಲ ವಿರುದ್ಧದವರು ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಪಲ್ಲಿಪಾಡನ್ ಗುಮಾಸ್ತನಾಗಿ ಕೆಲಸ ಮಾಡಿದಂಥ ಸೀನಿಯರ್ ಮೋಸ್ಟ್ ಕ್ರಿಮಿನಲ್ ಲಾಯರ್ ಆಗಿರುವಂಥ ಥಾಮಸ್ನ ಮೀಟ್ ಮಾಡ್ತಾರೆ. ಅವ್ರ ಹತ್ರ ಪಲ್ಲಿಪಾಡನ್ಗೆ ಯಾರಾದರೂ ಶತ್ರುಗಳಿದ್ರ ಅಂತ ವಿಚಾರಿಸೋವಾಗ ಯಾವೆಲ್ಲ ಕೇಸ್ನಲ್ಲಿ ನಾನು ಗೆದ್ದಿದ್ನೋ ಅವರೆಲ್ಲರೂ ಕೂಡ ಪಲ್ಲಿಪಾಡನ್ಗೂ ಕೂಡ ವಿರೋಧಿಗಳೇ ಅಂತ ಹೇಳಿ ಅವ್ರ ಲೀಸ್ಟನ್ನ ಶಿವರಾಮ್ ಕೈಲಿ ಕೊಟ್ಟು ಒಂದು ವಿಷಯನ ಹೇಳ್ತಾರೆ. ಪಲ್ಲಿಪಾಡನ್ ನಿಜವಾಗ್ಲೂ ಒಂದು ಕ್ರೈಮ್ನ ಮಾಡಬೇಕು ಅಂತ ಫಿಕ್ಸ್ ಆದರೆ ಆ ಕ್ರೈಮ್ ಆದಮೇಲೆ ಹೇಗೆ ಅದರಿಂದ ಎಸ್ಕೇಪ್ ಆಗಬೇಕು ಅಂತಲೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವನ ವಿರುದ್ಧ ಕೇಸ್ನ ಪ್ರೂವ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿ ಕಳಿಸ್ತಾರೆ. ಸರಿ ಅನ್ಕೊಂಡಂತ ಶಿವರಾಮ್ ಹಾಗೆ ಅಶೋಕ್ ಇಬ್ಬರು ಕೂಡ ಸೇರ್ಕೊಂಡು ಅದೊಂದು ಲೀಸ್ಟನ್ನ ಮಾಡ್ತಾರೆ. ಹಾಗೆಯೇ ಯಾರೆಲ್ಲ ಪಲ್ಲಿಪಾಡನ್ಗೆ ವಿರುದ್ಧವಾದ ವ್ಯಕ್ತಿಗಳಿದಾರೋ ಅವರೆಲ್ಲರೂ ಕೂಡ ಮೀಟ್ ಮಾಡಿ ಅವರೆಲ್ಲರೂ ಬದುಕಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಆದಮೇಲೆ ಆ ಹೆಸರುಗಳನ್ನ ಕಾಟ್ ಮಾಡ್ತಾ ಬರ್ತಾರೆ. ಅದರಲ್ಲಿ ಉಳಿದಂಥವ್ರು ರೋಸಿ ಅಕ್ಕನ ಮಗ ಪೀಟರ್ ಹಾಗೆ ಸೀಜು, ಈ ಇಬ್ರು ವ್ಯಕ್ತಿಗಳು ಮಾತ್ರ ಉಳ್ಕೊಂಡಿರ್ತಾರೆ. ಯಾವಾಗ ಪಲ್ಲಿಪಾಡನ್ ರೋಡ್ನಲ್ಲಿ ಪೀಟರ್ಗೆ ಹೊಡೆದು ದೊಡ್ಡ ಇನ್ಸಿಡೆಂಟ್ ಆಯ್ತೋ, ಈ ಇಶ್ಯೂ ಆದ್ಮೇಲೆ ಪೀಟರ್ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ಸೊ ಪೀಟರ್ನೇ ಪಲ್ಲಿಪಾಡನ್ ಏನಾದರೂ ಮಾಡಿರ್ಬೋದಾ? ಅದ್ರ ಜೊತೆಗೆ ಸೀಜು ಅನ್ನೋ ವ್ಯಕ್ತಿ ಬಗ್ಗೆನೂ ಕೂಡ ಗೊತ್ತಾಗಿರೋದಿಲ್ಲ. ಸೀಜು ಒಬ್ಬ ಸ್ಮಗ್ಲರ್, ಯಾರಿಗೂ ಕೂಡ ವಿಷಯ ಗೊತ್ತಾಗದೇ ಇರೋ ರೀತಿ ಸ್ಮಗ್ಲಿಂಗ್ ಮಾಡ್ತಾ ಇರ್ತಾರೆ. ಸೊ ಈ ವಿಷಯನ ಕಲೆ ಹಾಕಿ ಸೀಜುಗೆ ಜೈಲ್ ಶಿಕ್ಷೆ ಆಗೋ ರೀತಿ ಪಲ್ಲಿಪಾಡು ಮಾಡಿರ್ತಾರೆ. ಇದರಿಂದ ಸೀಜು ಪಲ್ಲಿಪಾಡನವರ ವಿರುದ್ಧ ಕಟ್ಕೊಂಡಿರ್ತಾರೆ. ಸೀಜುಗೂ ಏನಾದರೂ ಮಾಡಿರ್ಬೋದಾ ಅಂತ ಪೊಲೀಸ್ನವರು ಅನ್ಕೊಳ್ತಾ ಇರ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಇನ್ಸ್ಪೆಕ್ಟರ್ ಶಿವರಾಮ್ ಸುರ ಅನ್ನೋ ವ್ಯಕ್ತಿನ ಪಲ್ಲಿಪಾಡು ಮನೆಗೆ ಕಳಿಸ್ತಾರೆ. ಪಲ್ಲಿಪಾಡು ಮನೆನ ಕಂಪ್ಲೀಟ್ ಆಗಿ ಚೆಕ್ ಮಾಡಿದಂತ ಸುರಾಗೆ ಯಾವುದೇ ಕ್ಲೂ ಸಿಗೋದಿಲ್ಲ. ಅಷ್ಟರೊಳಗಾಗ್ಲೇ ಪಲ್ಲಿಪಾಡನ್ ಅಷ್ಟೊತ್ತಿನಲ್ಲಿ ಎದ್ದು ಬಂದಿದ್ರಿಂದ ಸುರ ಬದುಕಿದ್ರೆ ಸಾಕು ಅಂತ ಶಿವರಾಮ್ ಹತ್ರ ಬಂದಂಥವ್ರು ಆ ಮನೆಯಲ್ಲಿ ಅನುಮಾನಾಸ್ಪದವಾಗಿ ಏನೂ ಇಲ್ಲ ಅಂತ ತಿಳಿಸ್ತಾರೆ. ಹಾಗೆ ಈ ಕಡೆ ಪಲ್ಲಿಪಾಡನ್ ಅವ್ರ ಮಗ ಎಬಿನ ನೆನಪಿಸ್ಕೊಳ್ತಾ ಅವ್ರ ಫೋಟೋ ನೋಡ್ತಾ ಇರೋವಾಗ್ಲೇನೆ ನಮ್ಗಿಲ್ಲೊಂದು ಫ್ಲಾಶ್ ಬ್ಯಾಕ್ನ ತೋರಿಸ್ತಾರೆ. ಪಲ್ಲಿಪಾಡನ್ ಹಾಗೆ ರೋಸಿಗೆ ಒಬ್ಬನೇ ಮಗನೇ ಎಬಿ. ಎಬಿ ಅಂತಂದ್ರೆ ಅವರಿಬ್ರಿಗೂ ಕೂಡ ತುಂಬಾನೇ ಪ್ರೀತಿ. ಎಬಿಗೆ ಒಂದ್ ಕಾಲ್ಗೆ ಪೋಲಿಯೋ ಆಗಿರುತ್ತೆ, ಅದಕ್ಕೋಸ್ಕರನೇ ಅವರು ಕುಂಟ್ಕೊಂಡು ನಡೀತಾ ಇರ್ತಾರೆ. ಹಾಗೆ ಎಬಿಗೆ ಮ್ಯೂಸಿಕ್ ನಲ್ಲಿ ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ, ಅದಕ್ಕೋಸ್ಕರನೇ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ತುಂಬಾನೇ ಫಿಲ್ಮ್ ಡೈರೆಕ್ಟರ್ ಪ್ರೊಡ್ಯೂಸರ್ಗಳನ್ನ ಅವನ ಫ್ರೆಂಡ್ ಮಹಿ ಜೊತೆಗೆ ಮೀಟ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಮನೆಯಲ್ಲೂ ಕೂಡ ತುಂಬಾನೇ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ರಿಂದ ಪಲ್ಲಿಪಾಡುಗೆ ಸೌಂಡ್ ಅಂದರೆ ಆಲ್ರೆಡಿ ಅಲರ್ಜಿ ಇರೋದ್ರಿಂದ ಅವ್ರ ಮಗನಿಗೋಸ್ಕರನೇ ಮ್ಯೂಸಿಕ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಸೀಕ್ರೆಟ್ ರೂಮ್ನೇ ಮಾಡಿಕೊಟ್ಟಿರ್ತಾರೆ. ಇದರಿಂದ ಎಬಿಗೆ ತುಂಬಾನೇ ಖುಷಿಯಾಗಿ ಅಲ್ಲೇ ಅವ್ರ ಮ್ಯೂಸಿಕ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇರ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಬೇಲ್ ಮೇಲೆ ಆಚೆ ಬಂದಂಥ ಶೈಜು ಸೀದಾ ಪಲ್ಲಿಪಾಡನ್ ಅವ್ರ ಮನೆ ಹತ್ರ ಬರ್ತಾರೆ. ಹಾಗೆಯೇ ಇದುವರೆಗೂ ಕೂಡ ಪೊಲೀಸ್ನವ್ರ ಕೈಲೂ ಕೂಡ ಕಂಡಿಡಿಯೋಕ್ಕಾಗದೇ ಇರೋ ಅಂಥದ್ದನ್ನ ನಿನ್ನಿಂದ ನಾನು ಜೈಲ್ಗೆ ಹೋಗಂಗಾದೆ, ನಂತರನೇ ನೀನು ಕೂಡ ದುಃಖ ಅನುಭವಿಸೋ ರೀತಿ ಮಾಡ್ತೀನಿ ಅಂತ ಅದೇ ಟೈಮ್ನಲ್ಲಿ ಮನೆಗೆ ಬರ್ತಾ ಇದ್ದಂಥ ಎಬಿನ ನೋಡಿಕೊಂಡು ಹೇಳ್ತಾರೆ. ಹಾಗೆಯೇ ಎಬಿಗೆ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅನ್ನೋ ಡ್ರೀಮ್ ಇರುತ್ತೆ. ಫೈನಲಿ ಎಬಿಯ ಟ್ಯಾಲೆಂಟನ್ನು ಗುರ್ತಿಡ್ದಂಥ ಒಬ್ಬರು ಫಿಲ್ಮ್ ಪ್ರೊಡ್ಯೂಸರ್ ನೆಕ್ಸ್ಟ್ ಅವ್ರು ಮಾಡುವಂಥ ಫಿಲಮ್ಗೆ ಎಬಿ ಹಾಗೆ ಅವ್ರ ಫ್ರೆಂಡ್ ಮಹಿನ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇದರಿಂದ ಎಬಿಗೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಆ ಪ್ರೊಡ್ಯೂಸರು ಒಂದು ಚಿಕ್ಕ ಪಾರ್ಟಿನೂ ಕೂಡ ಇಟ್ಟಿರ್ತಾರೆ. ಆ ಪಾರ್ಟಿಗೆ ಎಬಿ ಹಾಗೆ ಮಹಿನ ಇನ್ವೈಟ್ ಮಾಡಿ ಅಲ್ಲಿರುವಂಥ ಎಲ್ಲ ಡೈರೆಕ್ಟರ್ ಹಾಗೆಯೇ ಪ್ರೊಡ್ಯೂಸರ್ಗಳಿಗೂ ಕೂಡ ಎಬಿನ ಪರಿಚಯ ಮಾಡಿಕೊಡ್ತಾರೆ, ಒಳ್ಳೆ ಟ್ಯಾಲೆಂಟೆಡ್ ಹುಡುಗ ಅಂತ. ಇದರಿಂದ ಎಬಿ ಹಾಗೆ ಮಹಿಗೆ ತುಂಬಾ ಖುಷಿಯಾಗುತ್ತೆ. ಅವತ್ತಿನ ದಿವಸ ರಾತ್ರಿನೇ ಕಾಡಿನ ದಾರಿನಲ್ಲಿ ಮಹಿ ಹಾಗೆ ಎಬಿ ಇಬ್ಬರು ಕೂಡ ವಾಪಸ್ ಬರ್ತಾ ಇರೋವಂಥ ಟೈಮ್ನಲ್ಲಿ ಒಂದು ಲಾರಿ ಬಂದು ಗುದ್ದಿದ್ರಿಂದ ಅಲ್ಲೊಂದು ದೊಡ್ಡ ಆಕ್ಸಿಡೆಂಟೇ ಆಗತ್ತೆ.
ಹಾಗೆಯೇ ಆ ಲಾರಿಯ ವ್ಯಕ್ತಿ ಹಿಂದೆ ತಿರುಗಿ ನೋಡಿ ವಾಪಸ್ ಅಲ್ಲಿಂದ ಹೊರಟೋಗ್ತಾರೆ. ನೆಕ್ಸ್ಟ್ ಚೆಕ್ ಪೋಸ್ಟ್ನಲ್ಲಿ ಲಾರಿನ ತಡೆದಂಥ ಪೊಲೀಸ್ನವರು ಡ್ರೈವರ್ಗೆ ಕುಡ್ದಿದ್ಯಾ ಅಂತ ಹೇಳಿ ಚೆಕ್ ಮಾಡೋವಾಗ ಡ್ರೈವರ್ ಕುಡ್ದಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗೆಯೇ ಲಾರಿಯ ಒಂದು ಹೆಡ್ಲೈಟ್ ಕೂಡ ಹಾಳಾಗಿರುತ್ತೆ. ಇದನ್ನ ನೋಡಿದಂಥ ಪೊಲೀಸ್ನವ್ರಿಗೆ ಏನಾಯಿತು ಅಂತ ವಿಚಾರಿಸೋವಾಗ ಡ್ರೈವರ್ ಅಲ್ಲಿ ಆಕ್ಸಿಡೆಂಟ್ ಆಗಿರೋಂಥ ವಿಷಯನ ತಿಳಿಸ್ತಾರೆ. ಆ ತಕ್ಷಣ ಸ್ಪಾಟಿಗೆ ಬಂದಂಥ ಪೊಲೀಸ್ನವರು ಎ ಬಿ ಹಾಗೆ ಮಹಿ ಇಬ್ಬರೂ ಕೂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಈ ವಿಷಯ ಎ ಬಿ ಫ್ರೆಂಡ್ಸ್ ಅವರೆಲ್ರಿಗೂ ಕೂಡ ಗೊತ್ತಾಗಿದ್ರಿಂದ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಎ ಬಿಗೆ ತುಂಬಾನೇ ಒದೆ ಬಿದ್ದಿದ್ರಿಂದ ಅನ್ಫಾರ್ಚುನೇಟ್ಲಿ ಎ ಬಿ ತೀರೋಗ್ಬಿಡ್ತಾರೆ. ಆದರೆ ಮಹಿ ICUಗೆ ಅಡ್ಮಿಟ್ ಆಗ್ತಾರೆ. ಚೇತರಿಸ್ಕೊಳ್ಳೋಕೆ ಇನ್ನು ಜಾಸ್ತಿ ಟೈಮ್ ಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಹಾಸ್ಪಿಟಲಿಗೆ ಬಂದಂಥ ಥಾಮಸ್ ಕೂಡ ಪಲ್ಲಿಪಾಡನ್ಗೆ ಸಮಾಧಾನ ಮಾಡ್ತಾರೆ. ಪಲ್ಲಿಪಾಡನ್ ಹಾಗೆ ರೋಸಿಗೆ ಒಬ್ಬನೇ ಮಗ, ತುಂಬಾನೇ ದುಃಖನ ಅನುಭವಿಸ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅಂತ್ಯಕ್ರಿಯೆ ಮುಗಿಸಿ ಮನೆಗೆ ಬಂದಂಥ ಪಲ್ಲಿಪಾಡನ್ ಅವ್ರ ಮಗನ ಮ್ಯೂಸಿಕ್ ಸ್ಟುಡಿಯೋ ರೂಮ್ಗೆ ಒಳಗೆ ಬಂದಂಥವ್ರು ಅವ್ರ ಮಗನ ಬಗ್ಗೆ ತುಂಬಾನೇ ನೆನಪಿಸ್ಕೊಳ್ತಾರೆ. ಹಾಗೆ ಹೊರಗೆ ಬಂದಂಥ ಪಲ್ಲಿಪಾಡನ್ ಇನ್ ತನ್ನ ಮಗನ ರೂಮ್ ಅದೇ ಥರ ಇರಬೇಕು ಅನ್ನೋ ಉದ್ದೇಶದಿಂದ ಆ ರೂಮ್ ಬಗ್ಗೆ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಒಂದು ಬೀರುನ ಅಡ್ಡ ಇಡ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಎ ಬಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದಂಥ ಪಲ್ಲಿಪಾಡನ್ಗೆ ಡೌಟ್ ಬರುತ್ತೆ. ಆ ತಕ್ಷಣ ಅವತ್ತಿನ ದಿವಸ ಇದ್ದಂಥ ಪೊಲೀಸ್ನವ್ರನ್ನ ಮೀಟ್ ಮಾಡಿ ಎ ಬಿ ಹಾಗೆ ಮಹಿಗೆ ಆಕ್ಸಿಡೆಂಟ್ ಮಾಡಿದಂಥ ಆ ಟ್ರಕ್ ಡ್ರೈವರ್ ಅಡ್ರೆಸ್ನ ತಗೊಂಡು ಆ ಡ್ರೈವರ್ನ ಮೀಟ್ ಮಾಡಿ ಅವತ್ತು ಆಕ್ಸಿಡೆಂಟ್ ಆಗಿದ್ದ ದಿವಸದ ಬಗ್ಗೆ ವಿಚಾರಿಸೋವಾಗ ಅವತ್ತು ನಾನು ಕುಡ್ದಿದ್ರಿಂದ ಎಲ್ಲಿ ಈ ಕೇಸ್ ದೊಡ್ಡ ಇಶ್ಯೂ ಆಗುತ್ತೋ ಅನ್ನೋ ಉದ್ದೇಶದಿಂದ ಅವ್ರನ್ನ ಸೇವ್ ಮಾಡಬೇಕು ಅನ್ನೋದು ಮನಸ್ಸಲ್ಲಿದ್ದರೂ ಕೂಡ ಸೇವ್ ಮಾಡದೆ ಹೊರಟೋದೆ ಸರ್ ಅಂತ ಹೇಳಿ ಪಲ್ಲಿಪಾಡನವ್ರ ಹತ್ರ ಸಾರಿ ಕೇಳ್ತಾರೆ. ಇನ್ನು ಕೂಡ ಎ ಬಿ ಸಾವ್ನಲ್ಲಿ ಪಲ್ಲಿಪಾಡನ್ಗೆ ಡೌಟ್ ಇದ್ದಿದ್ರಿಂದ ಆ ತಕ್ಷಣ ಪಲ್ಲಿಪಾಡನ್ ಆಕ್ಸಿಡೆಂಟ್ ಆದಂಥ ಸ್ಪಾಟಿಗೆ ಬಂದು ಅಲ್ಲಿ ಸುತ್ತಮುತ್ತ ಚೆಕ್ ಮಾಡ್ತಾ ಇರೋವಾಗಲೇ ಅಲ್ಲೊಂದು CC camera ಇರೋ ಅಂಥದ್ದನ್ನ ಅಬ್ಸರ್ವ್ ಮಾಡ್ತಾರೆ. ಆ ತಕ್ಷಣ ಆ CC ಕ್ಯಾಮ್ರಾದ ಫುಟೇಜ್ನ ಕಲೆಕ್ಟ್ ಮಾಡಿದಂಥ ಪಲ್ಲಿಪಾಡನ್ ಮನೆಗೆ ಬಂದು ಆ ಫುಟೇಜ್ನ ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕಾದ್ರೆ ಆಕ್ಸಿಡೆಂಟ್ ಮಾಡಿ ಆ ಟ್ರಕ್ ಡ್ರೈವರ್ ಅಲ್ಲಿಂದ ಹೊರಟೋದ್ಮೇಲೆ ಅದೇ ರೋಡ್ನಲ್ಲಿ ಮತ್ತೊಂದು ಟ್ರಕ್ ಬರ್ತಾ ಇರೋದನ್ನ ಪಲ್ಲಿಪಾಡನ್ ಅಬ್ಸರ್ವ್ ಮಾಡ್ತಾರೆ. ಅದನ್ನ ಡ್ರೈವ್ ಮಾಡ್ತಾ ಇದ್ದಿದ್ದು ಬೇರೆ ಯಾರು ಅಲ್ಲ, ಶೀಜುನೇ ಆಗಿರ್ತಾರೆ. ಸೊ ಇಷ್ಟೆಲ್ಲ ಎವಿಡೆನ್ಸ್ನ ಕಲೆಕ್ಟ್ ಮಾಡಿದಂಥ ಪಲ್ಲಿಪಾಡನ್ ಆ ತಕ್ಷಣ ಥಾಮಸ್ ಅವ್ರನ್ನ ಮೀಟ್ ಮಾಡಿ, ನನ್ನ ಮಗಂದಾಗಿರೋದು ಕೊಲೆ, ಕೊಲೆ ಮಾಡಿರೋದು ಸೀಜು, ಹಾಗೆ ನನ್ನ ಹತ್ರ CC ಕ್ಯಾಮ್ರಾದು ಫುಟೇಜು ಕೂಡ ಇದೆ ಅಂತ ತಿಳಿಸ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಥಾಮಸ್ ಈಗಲೇ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಲಾ ಪ್ರಕಾರ ಅವನಿಗಾಗಬೇಕಾದಂಥ ಶಿಕ್ಷೆನ ಕೊಡ್ಸೋಣ ಅಂತ ಹೇಳ್ತಾರೆ. ಆದರೆ ಪಲ್ಲಿಪಾಡನ್ ಮಾತ್ರ ನನ್ನ ಮಗ ಒಬ್ಬ ಅಮಾಯಕ, ಅಂಥವನ್ನ ಅಷ್ಟು ನಿರ್ದಾಕ್ಷಿಣ್ಯವಾಗಿ ಕೊಂದಿದ್ದಾನೆ ಅಂತಂದರೆ ಕೊಡಬೇಕಾದಂಥ ಶಿಕ್ಷೆನ ನಾನೇ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ಥಾಮಸ್ಗೂ ಕೂಡ ಶಾಕ್ ಆಗತ್ತೆ. ಈಗ ರಿವೀಲ್ ಆಗುವಂಥ ಮತ್ತೊಂದು ಟ್ವಿಸ್ಟ್ ಏನು ಅಂತಂದರೆ, ರೋಸಿ ಅವರ ಅಕ್ಕನ ಮಗ ಪೀಟರ್ ಇಷ್ಟು ದಿವಸದವರೆಗೂ ಕೂಡ ಅವನನ್ನು ಕೂಡ ಸತ್ತಿರ್ಬೋದು ಅಂತ ಪೊಲೀಸ್ನವರೆಲ್ಲರೂ ಕೂಡ ಅನುಮಾನ ಪಡ್ತಾ ಇದ್ರೆ ಸೀದಾ ಪೀಟರು ಪೊಲೀಸ್ ಸ್ಟೇಷನ್ಗೆ ಬಂದಿರ್ತಾರೆ. ತನಗೇನೂ ಆಗಿಲ್ಲ, ಸಾಲದ ಬಾಧ್ಯತೆ ಜಾಸ್ತಿ ಆಗಿದ್ರಿಂದ ಫೋನ್ನ ಸ್ವಿಚ್ ಆಫ್ ಮಾಡಿಕೊಂಡು ಇಷ್ಟು ದಿನದವರೆಗೂ ಕೂಡ ತಲೆಮರೆಸ್ಕೊಂಡಿದ್ದೆ ಅನ್ನೋ ವಿಷಯನ ತಿಳಿಸ್ತಾರೆ. ಸೊ ಲೀಸ್ಟಲ್ಲಿ ಇವಾಗ ಪೀಟರ್ ಹೆಸರು ಕೂಡ ಕಾಟ್ ಆಗುತ್ತೆ. ಈಗ ಉಳಿದಿರೋದು ಸೀಜು ಮಾತ್ರ. ಪಲ್ಲಿಪಾಡು ಮನೆಯಲ್ಲೇ ಯಾವುದಾದ್ರೂ ಕ್ಲೂ ಸಿಗ್ಬೋದಾ ಅಂತ ಯೋಚಿಸಿದಂಥ ಪೊಲೀಸರು ಆ ತಕ್ಷಣ ಲೀಲಾ ಮನೆಗೆ ಬಂದು ಕಂಪ್ಲೀಟಾಗಿ ಪಲ್ಲಿಪಾಡನವ್ರ ಮನೇನ ಚೆಕ್ ಮಾಡಿ ಯಾವುದಾದ್ರೂ ಕ್ಲೂ ಸಿಕ್ಕಿದ್ರೆ ನಮ್ಗೆ ಹೇಳು ಅಂತ ತಿಳಿಸಿದ್ರಿಂದ ಸರಿ ಅನ್ಕೊಂಡಂಥ ಲೀಲಾ ನೆಕ್ಸ್ಟ್ ಡೇ ಮಾರ್ನಿಂಗು ಪಲ್ಲಿಪಾಡು ಮನೆಯಲ್ಲಿ ಇಲ್ಲದೆ ಇರೋದನ್ನ ಅಬ್ಸರ್ವ್ ಮಾಡಿ ಆ ಸೀಕ್ರೆಟ್ ರೂಮ್ಗೆ ಇನ್ನೇನು ಹೋಗಬೇಕು ಅಂತ ಹೋಗ್ತಾ ಇರೋವಾಗ್ಲೇ ಲೀಲಾ ಅವ್ರ ಹಸ್ಬೆಂಡು ಲೀಲಾಗೆ ಫೋನ್ ಮಾಡ್ತಾರೆ. ನಿನ್ನೆ ಪೊಲೀಸ್ನವ್ರ ಮನೆಗೆ ಬಂದು ಸೀಜು ಡೆಡ್ ಬಾಡಿ ಸಿಗ್ಬೋದಾ ಅಂತ ಪಲ್ಲಿಪಾಡು ಮನೇನ ಚೆಕ್ ಮಾಡ್ಲಿಕ್ಕೆ ಕೇಳಿದ್ರಲ್ವಾ, ನಾನು ಈಗ ತಾನೇ ಸೀಜುನ ಮಾರ್ಕೆಟ್ನಲ್ಲಿ ನೋಡಿದೆ ಅನ್ನೋ ವಿಷಯನ ತಿಳಿಸ್ತಾರೆ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದರೆ, ಸೀಜುನು ಕೂಡ ಪೊಲೀಸ್ನವ್ರ ಎದುರುಗಡೆ ಹೋಗಿ, ಸರ್ ನನಗೆ 2 ಮದುವೆ ಆಗಿದೆ, ಎರಡನೇ ಹೆಂಡತಿ ಮನೆಗೆ ಹೋಗ್ತಾ ಇದ್ದಂಥ ಟೈಮ್ನಲ್ಲಿ ಎಲ್ಲಿ ಮೊದಲನೇ ಹೆಂಡತಿ ಗೊತ್ತಾಗುತ್ತೋ ಅನ್ನೋ ಉದ್ದೇಶದಿಂದ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ಅಂತ ತಿಳಿಸ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂಥ ಪೊಲೀಸ್ನವ್ರಿಗಂತೂ ತುಂಬಾ ತಲೆ ಕೆಟ್ಟೋಗುತ್ತೆ. ಹಾಗಿದ್ರೆ ಅವತ್ತು ಪಲ್ಲಿಪಾಡನ್ ಮನೆಯಲ್ಲಿ ನಿಜವಾಗ್ಲೂ ಏನು ನಡೀತು ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಈ ಕಡೆ ಪಲ್ಲಿಪಾಡನ್ ಅವತ್ತಿನ ದಿವಸನೇ ಆ ಸೀಕ್ರೆಟ್ ರೂಮ್ ಒಳಗಡೆ ಬರ್ತಾರೆ. ಈಗ ರಿವೀಲ್ ಆಗುವಂಥ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಆ ಸೀಕ್ರೆಟ್ ರೂಮ್ನಲ್ಲಿ ದೇಹ ಎಲ್ಲ ಗಾಯ ಆಗಿರೋ ರೀತಿ ಚೇರ್ಗೆ ಕಟ್ಟಾಕಿರೋ ಅಂತ ಎ ಬಿ ಫ್ರೆಂಡ್ ಮಹಿನ ನೋಡಿ ಪಲ್ಲಿಪಾಡನ್ ನಡೆದಿರೋ ಅಂತ ಅಷ್ಟು ವಿಷಯಗಳನ್ನು ಕೂಡ ನೆನಪಿಸ್ಕೊಳ್ತಾರೆ. ಎ ಬಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಾಗೆಯೇ FIR copy ನೋಡ್ತಾ ಇದ್ದಂಥ ಪಲ್ಲಿಪಾಡನ್ಗೆ ತುಂಬಾನೇ ಶಾಕ್ ಆಗುವಂಥ ವಿಷಯಗಳು ಗೊತ್ತಾಗತ್ತೆ. ಎ ಬಿ ಹಾಗೆ ಮಹಿಗೆ ಆಕ್ಸಿಡೆಂಟ್ ಆದಾಗ ಏನಿಲ್ಲ ಅಂತಂದ್ರೂ ಮಧ್ಯರಾತ್ರಿ 1:15 ಹಾಗಂತ FIR ಕಾಪಿನಲ್ಲೂ ಕೂಡ ಕ್ಲಿಯರ್ ಆಗಿದೆ. ಆದರೆ ಎ ಬಿ ಸತ್ತೋಗಿರೋದು ಮಾತ್ರ 3ರಿಂದ 4 ಗಂಟೆ ಮಧ್ಯದಲ್ಲಿ ಹಂಗಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿದೆ. ಎ ಬಿ ಸಾಯೋದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ ಎ ಬಿ ತಲೆಗಾದಂಥ ಬಲವಾದ ಗಾಯ. ಆ ಗಾಯ ಆಗಿದ್ದು ಕೂಡ ಎ ಬಿ ಸಾಯೋದಕ್ಕೂ ಅರ್ಧ ಗಂಟೆ ಮೊದಲು ಹಾಗಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿದೆ. ಸೊ ಆ ಟೈಮ್ನಲ್ಲಿ ಎ ಬಿ ಜೊತೆಗಿದ್ದಿದ್ದು ಮಹಿ ಮಾತ್ರ. ಮಹಿನೇ ಎ ಬಿನ ಸಾಯಿಸಿರೋದು ಅಂತ ಕ್ಲಾರಿಟಿಗೆ ಬಂದಿದ್ರಿಂದ ಪ್ಲ್ಯಾನ್ ಮಾಡಿದಂಥ ಪಲ್ಲಿಪಾಡು ಅವ್ರ ವೈಫ್ನ ಮಧುರೈಗೆ ಕಳಿಸ್ತಾರೆ. ಹಾಗೆಯೇ ತುಂಬಾ ಪ್ಲ್ಯಾನ್ ಮಾಡಿ ಫೈನಲಿ ಮಹಿನೂ ಕೂಡ ಮನೆಗೆ ಕರ್ಕೊಂಡು ಬಂದು ಲಾಕ್ ಮಾಡಿ ಅವ್ರು ಇದುವರೆಗೂ ಕೇಸ್ನಲ್ಲಿ ಕಂಡಿಡ್ದಿರೋ ಅಂಥ ಅಷ್ಟು ವಿಷಯನೂ ಕೂಡ ಮಹಿಗೆ ಹೇಳಿ, ನಿಜ ಹೇಳು ಎ ಬಿನ ಯಾಕೆ ಸಾಯಿಸಿದೆ ಅಂತ ಕೇಳೋದಕ್ಕೆ ಮಹಿ ಆಗಿರೋದನ್ನ ಹೇಳ್ತಾರೆ. ನಿನಗೊಂದು ವಿಷಯ ಗೊತ್ತಾ, ನಾನು ಅವನ ಜೊತೆನೇ ಇದ್ದೆ, ನನ್ನನ್ನು ನನ್ನ ಮ್ಯೂಸಿಕ್ನ ಯಾರು ಗುರ್ತಿಸ್ಲೇ ಇಲ್ಲ, ಎಲ್ರಿಗೂ ಅವನ ಮ್ಯೂಸಿಕ್ ಅಂದ್ರೇ ಇಷ್ಟ, ಆ ಪ್ರೊಡ್ಯೂಸರ್ ನನ್ನ ಮಗ ಅವನು ಕೂಡ ನನ್ನ ಮ್ಯೂಸಿಕ್ಗಿಂತ ಅವನ ಮ್ಯೂಸಿಕ್ನೇ ಚೆನ್ನಾಗಿದೆ ಅಂತ ಹೇಳ್ತಾರೆ. ನನ್ನ ಮುಂದೆನೇ ಅವನನ್ನು ಹೊಗಳ್ತಾನೆ, ಸಿನಿಮಾ ಆಫರ್ನು ಕೂಡ ಅವನಿಗೆ ಕೊಟ್ಟ, ಎ ಬಿಗ್ ನನ್ನನ್ನು ಅಸಿಸ್ಟೆಂಟ್ ಆಗಿರೋ ಅಂತ ಹೇಳ್ತಾನೆ. ನನಗೆ ಎಷ್ಟು ಅವಮಾನ ಆಯಿತು. ಈ ರೀತಿ ಅವಮಾನ ಆಗ್ತಿರೋದಕ್ಕೆ ಯಾರ ಕಾರಣ? ನಿನ್ನ ಮಗ ಎ ಬಿ, ಅವನನ್ನೇ ಸಾಯಿಸಿದ್ರೆ ನಾನೇ ನಂಬರ್ 1 ಅಂತ ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಈ ರೀತಿ ವೆಯ್ಟ್ ಮಾಡ್ತಾ ಇರುವಾಗಲೇ ಅಂದ್ಕೊಳ್ತಾ ಇರೋ ಹಾಗೆ ಅವತ್ತು ಆಕ್ಸಿಡೆಂಟ್ ಆಗೋಯ್ತು. ಆ ಆಕ್ಸಿಡೆಂಟ್ನಲ್ಲಿ ಇಬ್ರಿಗೂ ಗಾಯ ಆಗಿತ್ತು. ಆ ಗಾಯದಲ್ಲಿರೋವಾಗ್ಲೇ ಎ ಬಿನ್ ಸಾಯಿಸಿದ್ರೆ ಅಬ್ಬೋ ನನ್ನ ಲೈನ್ ಕ್ಲಿಯರ್ ಆಗುತ್ತೆ, ಅದು ಆ ಟ್ರಕ್ ಡ್ರೈವರ್ ಮೇಲೆ ಬರುತ್ತೆ ಅಂತ ನಾನೇ ಎ ಬಿನ್ ಸಾಯಿಸ್ದೆ. ಏನೋ ಮಾಡ್ತೀಯ ನನ್ನ ಹೀಗೆ ಕೇಳ್ದಂಥ ಮಹಿ ಪಲ್ಲಿಪಾಡನ್ ಮೇಲೂ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ. ಆದರೆ ಪಲ್ಲಿಪಾಡನ್ ಮಹಿನ ಚೆನ್ನಾಗಿ ಹೊಡೆದು ಇಬ್ರು ಮಧ್ಯೆ ಜಗಳ ಆಗತ್ತೆ. ಆಗ್ಲೇ ಮನೆಯಲ್ಲಿರೋವಂಥ ಸಾಮಾನೆಲ್ಲದು ಕೂಡ ಅಲ್ಲೋಲ ಕಲ್ಲೋಲ ಆಗುತ್ತೆ. ಹಾಗೆ ಟಿವಿನೂ ಕೂಡ ಹೊಡೆದೋಗಿರುತ್ತೆ. ಈ ಜಗಳದಲ್ಲಿ ಪಲ್ಲಿಪಾಡನ್ ಮಹಿನ ಚೆನ್ನಾಗಿ ಹೊಡೆದು ಆ ಸೀಕ್ರೆಟ್ ರೂಮ್ಗೆ ಹಾಕಿ ಅವನನ್ನ ಕಟ್ಟಾಕಿರ್ತಾರೆ. ಹಾಗೆಯೇ ಪ್ರೆಸೆಂಟ್ ಸೀನ್ನಲ್ಲಿ ಎಬಿನ ಯಾವ ರಾಡ್ನಿಂದ ಹೊಡೆದು ಸಾಯಿಸದ್ನೋ ಈಗ ಪಲ್ಲಿಪಾಡನ್ ಅದೇ ರಾಡ್ನಿಂದ ಮಹಿನೂ ಕೂಡ ಹೊಡೆದು ಸಾಯಿಸ್ತಾನೆ. ಅದಾದ್ಮೇಲೆ ಲಾಯರ್ ಥಾಮಸ್ಗೆ ಫೋನ್ ಮಾಡಿದಂಥ ಪಲ್ಲಿಪಾಡನ್ ಕಾನೂನ್ಗೂ ಮೀರಿ ಕೊಡಬೇಕಾದಂಥ ಶಿಕ್ಷೆನ ನಾನು ಕೊಟ್ಟಿದ್ದೀನಿ, ಎಬಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಲಾಯರ್ ಥಾಮಸ್ ಫೇಸ್ನಲ್ಲೂ ಕೂಡ ಚಿಕ್ಕದಾಗಿ ಸ್ಮೈಲ್ ಬರುತ್ತೆ. ಹಾಗೇನೆ ಈ ಕಡೆ ಇನ್ಸ್ಪೆಕ್ಟರ್ ಶಿವರಾಮ್ ಹಾಗೆ ಅಶೋಕ್ ಇಬ್ರು ಕೂಡ ಮಾತಾಡ್ಕೊಳ್ತಾ, ಪಲ್ಲಿಪಾಡನ್ ಯಾವುದೋ ಒಂದು ತಪ್ಪು ಖಂಡಿತವಾಗ್ಲೂ ಮಾಡಿದಾನೆ, ಅದಿವತ್ತಲ್ಲ ನಾಳೆ ಬೆಳಕಿಗೆ ಬಂದೇ ಬರುತ್ತೆ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಬಂದಿರೋ ಅಂತ ವ್ಯಕ್ತಿನ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಮಹಿ ಅಣ್ಣನೇ ಆಗಿರ್ತಾರೆ. ನನ್ನ ತಮ್ಮ ಮನೆಗೆ ಬಂದು 4 ದಿವಸ ಆಗಿದೆ, ಅವನೆಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಸ್ಟೇಷನ್ಗೆ ಬಂದಿರ್ತಾರೆ. ಹಾಗೇನೆ ನಮಗೆ ಲಾಸ್ಟ್ ಸೀನ್ನಲ್ಲಿ ಲೀಲಾನ ತೋರಿಸ್ತಾರೆ. ಲೀಲಾ ಏನ್ ಅನ್ಕೊಂಡಿದ್ರು, ಪಕ್ಕದ ಮನೆ ರವಿ ಮನೇಲಿದ್ದಂಥ ನಾಯಿನ ಪಲ್ಲಿಪಾಡನ್ ಸಾಯಿಸಿದ್ರು ಅಂತ ಅನ್ಕೊಂಡಿದ್ರಲ್ವಾ. ಸೊ ಪಲ್ಲಿಪಾಡನ್ ಆ ನಾಯಿನ ಸಾಯಿಸಿರೋದಿಲ್ಲ, ಆ ನಾಯಿ ರವಿ ಮನೆಯಲ್ಲೇ ಆಟ ಆಡ್ತಾ ಇರೋದನ್ನ ನೋಡಿದಂಥ ಲೀಲಾಗೆ ಸ್ವಲ್ಪ ಮಟ್ಟಿಗೆ ಖುಷಿ ಆಗುತ್ತೆ. ಫೈನಲಿ ಫಿಲ್ಮ್ನ ಕ್ಲೈಮ್ಯಾಕ್ಸ್ನಲ್ಲಿ ಮಗನಿಗೆ ಮ್ಯೂಸಿಕ್ ಅನ್ನೋದು ಇಷ್ಟ ಇದ್ದಿದ್ರಿಂದ ಪಲ್ಲಿಪಾಡನ್ ಕೂಡ ಸೌಂಡ್ ಅನ್ನೋದು ಆಗದೇ ಇದ್ರೂ ಕೂಡ ಮಗನಿಗೋಸ್ಕರ ಮ್ಯೂಸಿಕ್ ಕೇಳಿಸ್ಕೊಳ್ತಾ ಶಾಂತವಾಗಿ ಕೂತಿರೋದನ್ನ ತೋರಿಸ್ತಾರೆ. ಮೂವಿ ಇಲ್ಲಿವರೆಗೂ ಕೂಡ ಎಕ್ಸ್ಪ್ಲನೇಷನ್ ಕೇಳಿಸ್ಕೊಂಡಿದ್ರೆ, ಸ್ವಲ್ಪನಾದರೂ ಎಂಟರ್ಟೈನ್ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ವಿತ್ ಸ್ಮೈಲ್ ವಿಡಿಯೋನ ಲೈಕ್ ಮಾಡಿ, ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಂಥದ್ದೇ ಒಂದು ಸೂಪರ್ ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.